ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತು ನಾ ಆಡ್ತಿರೋಂಥ ಒಂದು ಗೇಮು ಮತ್ತು ಇವತ್ತು ನಾವು ಇವತ್ತು ಯಾವುದು ಫ್ಯೂಚರ್ ಆಡ್ತಾ ಇದ್ದೀವಿ ಅಂದರೆ, ಇವತ್ತು ನಾನು ಆಡ್ತಾ ಇರೋಂಥ ಒಂದು ಒಳಗಡೆ ಒಂದು ಹೋಗಿ ಪಿಕ್ಚರ್ ನೋಡ್ಕೊಂಡು ಬರೋವಂಥ ಒಂದು ಗೇಮಿನ ಹೆಸರು ಏನಪ್ಪ ಅಂದರೆ destroy building teardown. ಬನ್ನಿ ಹಾಗಾದರೆ ಬಿಲ್ಡಿಂಗ್ನ ಮತ್ತು ಗನ್ನಿಂದ ಶೂಟ್ ಮಾಡಿ ಬಿಡಿಸೋಣ, ಮತ್ತು ಸುತ್ತಿಗೆಯಿಂದ ಬಿ ಹೊಡೆದು ಹೊಡೆದು ಬಿಡಿಸೋಣ, ಮತ್ತು ಒಂದು ಚಲೋ ಚಲೋ ಕಾರ್ ಮತ್ತು ಎಕ್ಸರಿ ಕಾರ್, ಅಗ್ಜರಿ ಕಾರ್, ಬ್ಲಕ್ಸರಿ ಕಾರನ್ನು ನಾವು ಮುರಿತಾ ಇದ್ದೀವಿ, ಮುಡ್ಕ ಮಾಡ್ತಾ ಇದ್ದೀವಿ. ಅಗದಿ ದೊಡ್ಡ ದೊಡ್ಡ ಕಾರುಗಳು ಎಲ್ಲನೂ ಮುಡ್ಕ ಮಾಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಈ ಒಂದು ಗೇಮನ್ನ ಒಳಗಡೆ ಹೋಗಿ ಫ್ಯೂಚರ್ ಮಾಡ್ಕೊಂಡು ನೋಡ್ಕೊಂಡು ಬಂದು ಮತ್ತೆ ಈ ಎಲ್ಲ ಮಾಡ್ಕೊಂಡ್ಬರೋಣ ಬನ್ನಿ.
ಮಾಡ್ತಾ ಇದ್ದೀವಿ. ಮತ್ತೆ ಒಂದು ಯಾವುದು ಮನೆ ಬರುತ್ತಂತ ನೋಡೋಣ. ಮನೆ ಓಪನ್ ಮಾಡಿ ನೆಕ್ಸ್ಟ್ ನಾವು ತೊಗೊತಾ ಇರೋಂಥ ಮನೆ ನೋಡಿ, ಇಲ್ಲಿ ರೂಮ್ ಬರ್ತಾ ಇದೆ. ರೂಮ್ನ ಡಿಸ್ಟ್ರಾಯ್ ಮಾಡೋಣ ಬನ್ನಿ. ಹಾಗಾದರೆ ಈ ಒಂದು ಗನ್ ತೊಗೊಂಡು ಗನ್ನಿಂದ ಸೂಟ್ ಮಾಡಿ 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 ಮಾಡಿ. ಓಕೆ ಯಾರ್, ಓಕೆ ಈ ಥರ ನಮಗೆ ಮಾಡಂತ ಹೇಳ್ತಾ ಇದೆ ನೋಡಿ. ಈಗ ಈ ಥರ ಶೂಟಿಂಗ್ ಮಾಡಂತ ಹೇಳ್ತಾ ಇದೆ ನೋಡಿ. ವಾವ್, ಕೆಂಪ ಒಂದು ರೂಮು, ಒಂದು ನಾವು ಗಾಡಿನ ಬೀಳಿಸ್ತಾ ಇದ್ದೀವಿ. ತೀರಿ ಎಂಥ ಎಂಥ ಗನ್ ಅದಾವು ಮಾತ್ರ ಇನ್ನೂ ಓಪನ್ ಆಗಿಲ್ಲ, ಬರ್ತಾ ಬರ್ತಾ ಓಪನ್ ಆಗತ್ತೆ. ಓಕೆ, ಇದನ್ನು ನಾವು ತೊಗೊಂಡು ಓಪನ್ ಮಾಡ್ತಾ ಇದ್ದೀವಿ. Okay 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 next ಯಾವುದು ಬರುತ್ತಂತ ನೋಡೋಣ. ಮತ್ತು ಇವಾಗ ನಾವು ಡಿಸ್ಟ್ರಾಯ್ಡ್ ಮಾಡ್ತಾ ಇದ್ದೀವಿ, ಒಂದು ಮನೆ ಬೀಳಿಸ್ತಾ ಇದ್ದೀವಿ. ಈಗ ಬಾಗ್ಲೂ ಕೂಡ ಇದೇ ಥರ ಅಮೇಜಿಂಗ್ ಫ್ಯಾಕ್ಟರ್. ಮತ್ತು ಇವಾಗ ನಮಗೊಂದು ಏಳು ಗನ್ ಕೊಟ್ಟಿದ್ದಾರೆ. ಈ ಶರ್ಟ್ ಅಮೇಜಿಂಗ್ ಓದ್ತೀರಿ ನೋಡೋಣಂತೆ. ಮತ್ತೆ ಇವಾಗ ನಾವು ತೊಗೊತಿರೋ ಒಂದು ಬೈಕ್ ಸಣ್ಣದೇ ಇರಲಿ, ಇದನ್ನೇ ನಾವು ತೊಗೊಂಡು ಹೊಡೆಯೋಣಂತೆ. ಯಾವುದೋ ಗಾಡಿ ಗೀಡಿ ಬಂದಪ್ಪ ಒಂದು ದೊಡ್ಡ ಗನ್ ತೊಗೊಂಡು ಡಮ್ ಡಮ್ ಅನ್ನಿಸ್ಬಿಡೋಣಂತೆ. ಇಲ್ಲಿ ನೋಡ್ರಿ ಅಮೇಜ್ ಇದು ಯಾಕೆ ಅಂತರ ನಿಂತಪ್ಪ, ಅಂತರ ನಿಂತಿಲ್ಲ. ಇಲ್ಲಿ ಒಂದು ಗೋಡೆ ಇದೆ, ಅದಕ್ಕೆ ಸೂಟ್ ಮಾಡ್ತಾಯಿದ್ದೀನಿ. ಫಟ್ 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 ನೋಡೋಂತಡಿ ಏನಾಗೈತಿ ಇಲ್ಲಿ. ಹಾಂ, ಇದ್ದಷ್ಟು ಹಿಡ್ಕೊಂಡು ಕುಂತೈತಿ ಅದ ಅಂತೀನಿ ನಾನು. ಓಕೆ, ಎಲ್ಲ ರೂಮ್ ನಾವು ಬೀಳಿಸಿದ್ವಿ. ಕೆಂಪ ಕೆಂಪ ರೂಮು ಡಿಸ್ಟ್ರಾಯ್ಡ್. ಓಕೆ ಯಾರು ಪುಡಿ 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 ಎಲ್ಲ ಚಿಕನ ಚೂರು ಇನ್ನೂ ಫಿಫ್ಟಿ ಪರ್ಸೆಂಟೇಜ್ ಐತಿ. ಓಕೆ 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 ನಾವೆಲ್ಲಾನು ಹೊಡಿತಾ ಇದ್ದೀವಿ. ಓದ್ತೀರಿ ನೋಡಿ, ಈಗ ಈ ಸೈಡ್ ಹೋಗಿ ಮತ್ತು ಆ ಸೈಡ್ ಬಂದು ಓದ್ತೀರಿ ನೋಡಿ ನೋಡಿ ನೋಡಿ. ಇದು ಒಂದು ಮತ್ತೆ ಇದು ಒಂದು. ಓಹೋ ಹೋ ಹೋ, ಎಂಥದಪ್ಪ ಇದು ಗುಳಿಗೆ. ಓದ್ತೀರಿ, ಇನ್ನೊಂದು ಸ್ವಲ್ಪ ಇದೆ. ಎಷ್ಟಕ್ಕೊಂದು ಮುರಿದು ಬಿಟ್ಟು ನೋಡಿ, ಈಗ ಎಷ್ಟಕ್ಕೊಂದು ನಾವು ಮುರಿದು ಬಿಟ್ಟಿವಿ ಆಲ್ರೆಡಿ. ಇಲ್ಲಿ ನೋಡ್ಬೋದು ನೀವು. ಈಗ ನಾವು ಹೊಡಿತಾವಿ ದನ್ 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 ದನ್. ಓಹೋ ಹೊತ್ತೀರಿ. ಡಿಸ್ಟ್ರಾಯ್ಡ್ ಮೊಹೋಮ್ ರೂಮ್ ರೂಮ್ ಹೋಮ್ ಅಲ್ಲ ರೂಮ್ ರೂಮ್ ಅಂತ ಹೇಳ್ಬೋದು, ಮನೆ ಅಲ್ಲ ಇದು. ಒಟ್ಲಿ ಓನ್ಲಿ ಫಾರ್ ರೂಮು ರೂಮು. ಇನ್ನೊಂದು ಸ್ವಲ್ಪ ನನ್ನ ಕೈಯಲ್ಲಿ ಮುರಿಯಾಕೆ ಬಂದಿದೆ, ಅದು ಮಾತ್ರ ಗನ್ ತೊಗೊಂಡು ನಾವು ಶೂಟ್ ಮಾಡ್ತಾ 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 ಇದನ್ನು ನಾವು ಫಿನಿಶ್ ಮಾಡಿಬಿಟ್ಟಿವಿ. Well done. Next ಸಿಗುವಂಥ ಒಂದು ನಮಗೆ ಯಾವುದು ರೂಮ್ ಅಂತ ನೋಡೋಣ. ಮತ್ತೆ ಬನ್ನಿ ಹಾಗಾದ್ರೆ ಈಗ ನಾವು ಪ್ಲೇ ಮಾಡ್ತಾ ಮಾಡ್ತಾ ಮತ್ತೆ ನೆಕ್ಸ್ಟ್ ಗೇಮ್ ಯಾವಿದೆ ಅಂದರೆ ಈ ಗಾಡಿನ ನಾವು ಪುಡಿ ಪುಡಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಗಾಡಿನ ಡಿಸ್ಟ್ರಾಯ್ಡ್ ಮತ್ತು ಈ ಗಾಡಿನ ನಾವು ಚಿಂದಿ ಚಿಕನ್ನ ಮಾಡ್ತಾ ಇದ್ದೀವಿ. ನೋಡಿ ಈಗ ಓದ್ತೀರಿ, ತಿರುಗಿ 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 ಎಲ್ಲ ಗಾಡಿ ನಾವು ಮುಡ್ಕ ಮಾಡ್ತೀವಿ. ಸ್ವಲ್ಪ ದೊಡ್ಡ ಗನ್ ತೊಗೊಂಡು ಮಾಡಬೇಕಂದ್ರೆ ಗನ್ನು ಇನ್ನೂ ಓಪನ್ ಆಗಿಲ್ಲ, ಇರಲಿ. ನಾವು ಸಣ್ಣ ಗನ್ನಿಂದನೇ ಶೂಟ್ ಹಿನ್. ಓಹೋಹೋ, ಬಾಕ್ಲ ಕಿತ್ಕೊಂಡು ಹೋತು. ಲಕ್ಸರಿ ಗಾಡಿ ಓ ಮಾರ್ಯ. ಮತ್ತು ಯಾರ ಸೀಟುದು ಮತ್ತು ಯಾರ ಸೀಟು, ಎಂಥ ಗಾಡಿಯಾಗ ಯಾರು ಕುಂದಿರ್ತಾರೋ ನಂಗೆ ಗೊತ್ತಿಲ್ಲ. ಬಟ್ ಅಂದ್ರೆ ನಾನಂತೂ ಒಂದು ಸಲ ಕುಂತಿಲ್ಲ. ಓಕೆ, ಯಾರು ಸಬ್ಸ್ಕ್ರೈಬ್ ಮಾಡಿರಿ ಈ ಗಾಡಿ ಸಲುವಾಗಿ. ಓಹೋ ಹೋ ಹೋ, ನೋಡಿಗ ಒತ್ತೀರಿ, ಹಕ್ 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 ಪಟ್ ಪಟ್ ಎಲ್ಲ ಪುಡಿ ಪುಡಿ ಮಾಡಾಕೂತೀನಿ. ಓ ತೀರಿ ಹಿಂದಿಂದ ಎಲ್ಲ ನೋಡ್ರಿ ಹೆಂಗೆ ಹಾಕೋತೈತಿ. ಓ ಹೋ ಹೋ ಹೋ, ಪುಡಿ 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 ಹಾಕಾಕೋತೈತು ಎಲ್ಲ ಹಿಂದಿಂದು. ಇತ್ತ ಸೈಡ್ ಬಂದು ಮತ್ತು ಇತ್ತ ಸೈಡ್ ಎಲ್ಲನೂ ಪುಡಿ ಆತು. ಓದ್ತೀರಿ, ವೆಲ್ ಡನ್, ಪುಡಿ ಪುಡಿ ಆಗೋತಲ್ಲೋ ಎಲ್ಲ. ಓಕೆ, ನೆಕ್ಸ್ಟ್ ಯಾವುದು ಸಿಗತ್ತಂತ ನೋಡೋಣ. ಈ ಒಂದು ರೂಮ್ ಮತ್ತೆ ಸಿಗ್ತಾ ಇದೆ. ಈ ಒಂದು ರೂಮ್ ಕೂಡ ಸೂಪರ್ ಕಿಕ್ ಯಾರ್, ಇದನ್ನು ಕೂಡ ನಾವು ಬೀಳಿಸೋಕೆ ನಾವು ಟ್ರೈ ಮಾಡೋಣ. ಓಕೆ, ನೆಕ್ಸ್ಟ್ ನಾವು ಇದನ್ನು ಕೂಡ ಮೂರ್ಯಾಕೆ ಹೋಗ್ತಾ ಇದೀವಿ, ಟವರ್ ಟ್ರಾಪ್ಲೇನಿಂಗ್. ಓಕೆ, ಬನ್ನಿ ಹಾಗಾದರೆ ಇವಾಗ ಇದನ್ನು ಕೂಡ ನಾವು ಚಿಕನ ಚೂರು ಮತ್ತು ಪುಡಿ ಪುಡಿ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಮತ್ತು ಕೂಡ ಇಲ್ಲಿ ನಾವು ಇದನ್ನು ಗನ್ ತೊಗೊಂಡು ಹೊಡಿತಾ ಇದ್ದೀವಿ. ಓಹಾ, ನೋಡ್ಬೋದು ಇಲ್ಲಿ ನಾವು ಶೂಟ್ ಮಾಡ್ತಾ ಇದ್ದೀವಿ. ಓದ್ತೀರಿ, ಶೂಟ್ ಹಿಮ್. ಬಾ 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 ಬಾ, ಖಡ್ ಖಡ್ ಕಳಲ್ ಖಡ್ ಕಳಲ್ ಖಡ್ ಕಳಲ್ ಎಲ್ಲನೂ ತೆಗಿತಾ ಇದ್ದೀನಿ ಹೊರಗೆ. ಓಹೋಹೋ, ಇದು ಒಂದು ಸ್ವಲ್ಪ ಎಂಥ ದೊಡ್ಡದಿದೆ ಅಂದ್ರೆ ನೋಡ, ಇಷ್ಟೆಲ್ಲ ನಾವು ಬೀಳಿಸ್ಬೇಕೀಗ. ಇದು ನೋಡಿ ಈಗ ಶೂಟ್ ಹಿಮ್. ಲಾಸ್ಟ್ನೇದು ಒಂದು ಫಡ್ ಫಳಲ್ ಅಂತ ಹೇಳ್ಬಿಟ್ರೆ ಕಲಗಡೆ ಹೋಗೋಣ. ಕಲಾಗಡೆ ಹೊಡಿದ್ರೆ ಮ್ಯಾಗಿನ ತಾನ ಎಲ್ಲ ಮುರ್ಕೊಂಡು ಹೋಗತ್ತೆ. ಅದಕ್ಕೆ ಹೇಳ್ತಾ ಇರೋದು, ಇದೆಲ್ಲ ನಾವು ಮುರಿದು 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 ಕೆಲಸ ಹೋಗ್ತಾ ಇದೀವಿ. ಇದು ಯಾಕಪ್ಪ ಮುರಿಯೋದಲ್ಲ, ಭಾಳ ಗಟ್ಟಿ ಐತಿ, ಮೊದ್ಲಿನ ಕಾಲಿಂದ ಬಾಕ್ಲಿರ್ಬೋದು. <laughs> ಓಕೆ, ಇದನ್ನು ಕೂಡ ನಾವು ಸೂಟ್ ಮಾಡ್ತಾಯಿದ್ದೀವಿ. ಫಳಲ್ ಅಂತ ಸೂಟ್ ಮಾಡಿದ್ವಿ. ಮತ್ತು ಇದನ್ನು ಕೂಡ ಫಳಲ್ ಅಂತ ಸೂಟ್ ಮಾಡಿದ್ವಿ. ಮತ್ತು ಇದನ್ನು ಕೂಡ ಫಳಲ್ ಅಂತ ಸೂಟ್ ಮಾಡ್ತಾಯಿದ್ದೀವಿ. ಈಗ ಒಂದು ಪರ್ಸೆಂಟೇಜ್ ಆಗಿತ್ತನ ಇದು, ಯಪ್ಪು, ಈಗ ಒಂದು ಪರ್ಸೆಂಟೇಜ್ ಆಗಿತ್ತು ಲೋ ಮಾರ್ಯ. ಭಾಳ ಗಟ್ಟಿ ಐತಿ ಇದು. ಬಾ ಇದು ಇದೊಂದು ಪುಡಿ ಮಾಡಬೇಕು, ಇದೊಂದು ಪುಡಿ ಮಾಡೋಣ. ಹೊಸು ರೋಂಡಾಗಿ ಪುಡಿ ಮಾಡಿಬಿಟ್ರೆ ತಾನೇ ಎಲ್ಲ ಕಿತ್ಕೊಂಡು ಪಡ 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 ಬಿದ್ದುಬಿಡ. ನಮ್ಮ ತಲೆ ಬೀಳಬಾರ್ದು ಮತ್ತು ಅಷ್ಟೇ, ನಮ್ಮ ತಲೆ ಬೀಳೋದಿಲ್ಲ. <laughs> ಯಾವನ ತಲೆಯಾಗ ಬೀಳುತ್ತೋ ನನ್ನ ತಲೆಯಾಗ ಬೀಳುತ್ತೋ ಗೊತ್ತಿಲ್ಲ. ಆದ್ರೆ ಪಟ ಪಟ ಅಂತ ಎಲ್ಲನೂ ನಾನು ಬೀಳಿಸ್ತಾ ಇದ್ದೀನಿ. ಓಹೋ ಹೋ ಓಹೋ ಹೋ ಹೋ, ಎಲ್ಲ ಅರ್ಧನ ಅರ್ಧ ಹೊಡೆದೀನಿ. ಈಗ ಇನ್ನೊಂದು ಸ್ವಲ್ಪ ಐತಿ. ಓಕೆ, ಯಾರು ನೋಡಗ ಇಲ್ಲೊಂದು ಐತಿ, ಇದೊಂದು ಹೊಡಿಬೇಕು ಇವಾಗ. ಮತ್ತು ಇದೊಂದು ಪಳಲ್ ಅಂತ ಹೊಡಿತಾ ಇದ್ದೀನಿ. ಇದೊಂದು ಬಾ ಬಾ ಭಾರಿ ಗಟ್ಟೈತಪ್ಪ, ಭರ್ಜರಿ ಗಟ್ಟೆ, ಹೊಡೆ ಹೋದಲ್ಲ ಒಟ್ಟ. ಅದಕ್ಕೆ ಹೇಳ್ತಾ ಇದ್ದೀನಿ ಅನ್ಲಿಮಿಟೆಡ್ ಗನ್. ಅದಕ್ಕೆ ಪಟಾ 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 ಅಂತ ಹೊಡಿತಾ ಇದ್ದೀನಿ. ಆಗ ಅವಾ ನೋಡಗ ಬಾ ಮುರೇ ಹೋದಪ್ಪ ಇದು. ಓ ಎಲ್ಲ ಬಿದ್ದು ಎಲ್ಲ ಬಿದ್ದು ಎಲ್ಲ ಬಿದ್ದು. ಎಷ್ಟು ಬಿತ್ತು? ಅರ್ಧಕ್ಕೆ ಅರ್ಧ ಅಂದ್ರೆ ಬಿದ್ದೈತಿನ ಅರ್ಧ. ಅಯ್ಯಪ್ಪ, ಬರೀ ಐದು ಪರ್ಸೆಂಟೇಜ್ ಬಿದ್ದೈತ್ರಿ. ಇದೆಲ್ಲ ನಾನು ಅರ್ಧಕ್ಕೆ ಅರ್ಧ ಹೊಡಿತೀನಿ ನೋಡ, ತಾನ ಬಿದ್ದುಬಿಡತ್ತೆ. ಹಾಕ ಇದು ಒಂದು ಹೊಡಿತೀನಿ, ಮತ್ತು ಇದೂ ಕೂಡ ಹೊಡಿತಾ ಇದ್ದೀನಿ. ಹಟ್ ಫಟ್ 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 ಇದನ್ನು ಕೂಡ ಹೊಡಿತೀನಿ. ಮತ್ತು ಇದೂ ಹೊಡಿಬೇಕು, ಒಂದೊಂದೊಂದೊಂದು ನೀಟಂಗಿ ಹೊಡೆದಂಗೆ ಹೊಡಿತೀನಿ. ಮತ್ತು ಇದು ಒಂದು ಹೊಡಿತಾ ಇದ್ದೀನಿ. ಓಕೆ, ಇದೂ ಹೊಡಿತಾ ಇದ್ದೀನಿ ಇವಾಗ. ಇದು ಆದಮೇಲೆ ಇದೊಂದು ಹೊಡಿತೀನಿ. ಓಕೆ, ಹೊಡಿತ್ಯಾ, ಹೊಡಿದೆ ಹೊಡೆದೆ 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 ಹೊಡೆದೆ. ಓ ತೀರಿ. ಮತ್ತು ಇನ್ನೊಂದು ಸ್ವಲ್ಪ ಐತಿ, ಇನ್ನೂ ಹತ್ತು ಪರ್ಸೆಂಟೇಜ್ ಆಗೈತಿ, ಬರೀ ಬರೀ ಹತ್ತು ಹತ್ತು ಪರ್ಸೆಂಟೇಜ್ ಆಗೈತಿ. ಓಕೆ ಓಕೆ ಓಕೆ, ಇನ್ನೊಂದು ಸ್ವಲ್ಪ ಹೊಡೆದ್ಬಿಟ್ರೆ ಮುಗ್ದ ಹೋತು. ಅನ್ಲಿಮಿಟೆಡ್ ಗನ್ ಇದಾವೆ. ಓಕೆ, ಇನ್ನೊಂದು ಸ್ವಲ್ಪ ಅಂದ್ರೆ ಇಷ್ಟಕ್ಕೊಂದು ಒಂದು ಹೊಡೆದ ಬಿಟ್ಟಿನಿ ಇವಾಗ. ಇಷ್ಟಕ್ಕೊಂದು ಎಲ್ಲ ಹೊಡೆದಿನಿ, ಇನ್ನೊಂದು ಸ್ವಲ್ಪ ಐತಿ, ಅಷ್ಟು ಹೊಡೆದು ಬಿಟ್ರಪ್ಪ ಅಂದ್ರೆ ಮುಗ್ದ ಹೋತು. ಓಕೆ, ಇನ್ನೊಂದು ಸ್ವಲ್ಪ ಐತಿ ಇವಾಗ. ಟಾಕ್ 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 ಟಾಕ್. Okay, suit ಇದೊಂದು, ಮತ್ತು ಇಲ್ಲೊಂದು, ಇನ್ನೊಂದು ಸ್ವಲ್ಪ ಐತಿ. ಓಕೆ ಓಕೆ ಓಕೆ, ಫಟ್ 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 ಹೊಡ್ಯಾಕೂತೀನಿ. ಇಲ್ಲೊಂದು ಮತ್ತು ಇಲ್ಲೊಂದು. ಓ ತೇರಿ, ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಐತಿ, ಇದು ಒಂದು ಸ್ವಲ್ಪ. ಇಷ್ಟಂತೂ ಹೊಡೆದ ಬಿಟ್ಟು ನೋಡಾಗ, ಇಷ್ಟಕ್ಕೊಂಡಂತರೂ ಅದ್ಭುತ ಹೊಡೆದ ಬಿಟ್ಟಿನಿ. ಇನ್ನೊಂದು ಸ್ವಲ್ಪ ಇಷ್ಟೆಲ್ಲ ಹೊಡೆದಿನ ಅಂದ್ರೆ ಹದಿನೆಂಟು ಪರ್ಸೆಂಟೇಜ್ ಆಗೈತೆ ರೀ ಬರೀ. ಈಗ ಹತ್ತೊಂಬತ್ತು ಪರ್ಸೆಂಟೇಜ್ ಏನೋ ಒಂದು ಸ್ವಲ್ಪ ಮುಂದೆ ಬಂದಂಗೆ ಆತು ನೋಡ್ರಿ ಈಗ. ಯಾಕಂದ್ರೆ ಇದು ಎಲ್ಲ ಮ್ಯಾಗಿಂದ ಬೀಳೋ ಹೋದ್ರ ಒಟ್ಟು. ಅದಕ್ಕೇನಿದೆ ಬರೀ ಹತ್ತು ಇಪ್ಪತ್ತು ಪರ್ಸೆಂಟೇಜ್ ಅಷ್ಟೇ ಆಗೈತಿ. ಓಕೆ ಓಕೆ, ಹೊಡಿತಾ ಇದ್ದೀನಿ, ಎಲ್ಲ ನೋಡಿ ಆಯ್ತೀನಿ. ಇದನ್ನು ಮುರಿತೀನಿ, ಇದನ್ನು ಮುರಿತೀನಿ. ಇನ್ನೊಂದು ಸ್ವಲ್ಪ ಇಪ್ಪತ್ತೊಂಬತ್ತು ಪರ್ಸೆಂಟೇಜ್ ಆಯಿತು. ಇನ್ನೊಂದು ಸ್ವಲ್ಪ ಐತಿ, ಅಷ್ಟು ಹೊಡೆದ್ಬಿಟ್ರೆ ಕೆ ಖತಮ್, ನಾಟಕ ಬಂದ್. ಓಹೋ, ಎಲ್ಲನೂ ಪುಡಿ ಪುಡಿ ಮಾಡಿದೆ. ಇನ್ನೊಂದು ಮೂರು ಇಟ್ಟಂಗೆ ಇದಾವು, ನನ್ನ ಕೈಯಾಗ ಚಿಲಿಪಿಲಿ ಆಗ್ತಾವೆ ಇವಾಗ. ಇದೊಂದು ಸ್ವಲ್ಪ ಅಟ್ ಫಟ್ ಫಟ್ ಆದ್ರೆ ಮೋದ ಹೋತು ಇವಾಗ. ಓಕೆ, ಸರಿ ಆಗೋಲ್ದು. ಓತೀರಿ, ಹಂಡ್ರೆಡ್ ಪರ್ಸೆಂಟೇಜ್ ಒಂದ ಹೊಡೆತಕ್ಕೆ ನಾವು ರೌಂಡಾಗಿ ಹೊಡೆದ ಕ್ಯಾಸ್ ಎಲ್ಲ ಒಂದೊಂದು ಒಂದೊಂದು ಇಟ್ಟಂಗಿ ಮುರಿದಿವಿ. ಓಕೆ ಯಾರ್, ಅದ್ಭುತ, ಡನ್. ನೆಕ್ಸ್ಟ್ ಕೂಡ ಮತ್ತೆ ಇದೇ ಥರ ಒಂದು ಅಪ್ಡೇಟ್ ಆಗಿ ಹೊಸ ಹೊಸ ಮತ್ತು ಮನೆ ಮತ್ತು ಹೊಸ ಹೊಸ ರೂಮನ್ನು ನಮಗೆ ಕೊಡ್ತಾರೆ. ಅದೇ ಟೈಪ್ ನಾವು ಹೊಡ್ಕೊತ ಹೋಗ್ಬೇಕು. ಮತ್ತು ನಮಗೆ ಇಲ್ಲಿ ಮೇಗೆ ಕೊಡುವಂಥ ಒಂದು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು ಇದು ನಮಗೆ ಅಮೌಂಟ್ ಜಮಾ ಆಗುತ್ತೆ. ಮತ್ತು ನಾವು ಬೇರೆ ಬೇರೆ ಗನ್ನನ್ನು ತಯಾರಿ ಮಾಡ್ಕೋಬೋದು ಮತ್ತು ಗನ್ನನ್ನು ಪರ್ಚೇಸ್ ಮಾಡ್ಕೋಬೋದು. ಬನ್ನಿ, ಹಾಗಾದ್ರೆ ಸೆಕೆಂಡ್ ಇರೋದು ಸಿಗ್ತೀನಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ. ಸಬ್ಸ್ಕ್ರೈಬ್.